ಒಂದು ವರ್ಷದ ಹಿಂದೆ ಈ ರಾಜ್ಯದಲ್ಲಿ ಸರ್ಕಾರ ಬದಲಾವಣೆ ಆಯಿತು. ಅಧಿಕಾರದಲ್ಲಿದ್ದಂಥ BJPಯನ್ನು ಜನ ಬದಲಿಸಿ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿಕೊಂಡ್ರು, ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಆಯ್ಕೆ ಮಾಡಿಕೊಂಡ್ರು. ಈ ರಾಜ್ಯದ ಪ್ರಗತಿಪರ ಆಲೋಚನೆ ಉಳ್ಳಂಥವರು, ಬರಹಗಾರರು, ಲೇಖಕರು, ಸಾಹಿತಿಗಳು ಎಲ್ಲರೂ ಕೂಡ BJP ದುರಾಡಳಿತವನ್ನು ಕಂಡಿದ್ದರಿಂದ ಸಹಜವಾಗಿಯೇ ಅವರು ಆ ಪಕ್ಷವನ್ನು ಬದಲಿಸಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತಲೂ ಕೂಡ ಆ ಹೇಳಿಕೆ ಕೊಟ್ಟಿರುವಂಥವ್ರು ಅದರ ಪರವಾಗಿ ನಿಂತ್ಕೊಂಡಿರ್ತಕ್ಕಂಥವ್ರು. ಯಾವ ವಿಚಾರವಾದಿಗಳ, ಪ್ರಗತಿಪರರ, ಸಾಹಿತಿಗಳ, ಬರಹಗಾರರ ಆಶಯಗಳ ಮೇಲೆ ಅಸ್ತಿತ್ವಕ್ಕೆ ಬಂದಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ಬರಹಗಾರರನ್ನೇ, ಸಾಹಿತಿಗಳನ್ನೇ ಅವಮಾನಿಸುವಂತಹ, ಅವ್ರ ಮೇಲೆ ಒಂದು ದರ್ಪ ತೋರು, ಅಧಿಕಾರದ ದರ್ಪ ತೋರುವಂತಹ ಕೃತ್ಯಗಳಿರುವಂಥದ್ದು ಏನಿದೆಯಲ್ಲ, ಅದು ದೊಡ್ಡದಂಥ ದುರಂತ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ಅಧ್ಯಕ್ಷರನ್ನು ಒಂದು ಪಕ್ಷದ ಕಚೇರಿಗೆ ಕರೆಸ್ಕೊಂಡು ಸಭೆ ಮಾಡೋದೇನಿದೆಯಲ್ಲ, ಅದು ಸರಿ ಪ್ರಜಾಸತ್ತಾತ್ಮಕವಾದಂಥ ಕ್ರಮ ಅಲ್ಲ, ಸಂವಿಧಾನಾತ್ಮಕವಾದಂಥ ಕ್ರಮ ಅಲ್ಲ. ಅಷ್ಟೇ ಅಲ್ಲ, ಅವರೆಲ್ಲ ಸಭೆ ಸೇರಿಸಿ ಒಂದು ಪಕ್ಷದ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥದ್ದು, ಒಂದು ಪಕ್ಷದ ಪ್ರತಿನಿಧಿಯಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂಥ ಮಾತುಗಳನ್ನ ಹೇಳಿರ್ತಕ್ಕಂಥದ್ದೆಲ್ಲ ಇದು ಇಡೀ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಸಂವಿಧಾನಾತ್ಮಕಂತ ಆಶಯಗಳಿಗೆ ವಿರುದ್ಧವಾಗಿರುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಅಷ್ಟಾದಮೇಲೆ ಅದನ್ನು ಈ ಸಂಗತಿಯನ್ನು ಎಲ್ಲ ಪ್ರಗತಿಪರರು ವಿರೋಧ ಮಾಡಿರುವಂಥ ಸಂದರ್ಭದೊಳಗಡೆ ಸ್ವತಃ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು ಆ ಹೇಳಿರ್ತಕ್ಕಂಥ ಹೇಳಿಕೆ ಏನಿದೆಯಲ್ಲ, ಅದನ್ನು ನಾನೇ ಕರೆಸಿದ್ದೀನಿ, ನಾನೇ ಸಭೆ ಮಾಡಿದ್ದೀನಿ, ಅದರಲ್ಲಿ ಏನು ತಪ್ಪಿದೆ? ಅವರು ಸಾಹಿತಿಗಳು ಕೂಡ ರಾಜಕಾರಣಿಗಳು, ಸಾಹಿತಿಗಳು ರಾಜಕಾರಣಿಗಳು ಅನ್ನುವಂಥದ್ದು ಹೇಳಿಕೆ ಇದೆಯಲ್ಲ, ಇದು ಈ ರಾಜ್ಯದ ಸಾಂಸ್ಕೃತಿಕ ವಲಯವನ್ನು ಅವಮಾನಿಸುವಂಥ ಒಂದು ದೊಡ್ಡದಂಥ ಒಂದು ಆಶೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದಾದಮೇಲೆ ನಾವು ಏನು DK Shivakumar ಅವರು ಈ ಥರದ ಹೇಳಿಕೆಗಳನ್ನ ಆದಮೇಲೆ ಕೂಡ ಆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ರೀತಿ ಒಳಗಡೆ KPCCಯ ಮಾಧ್ಯಮದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬಾಬು ಅವರು ವಿಧಾನ ಪರಿಷತ್ತಿನ ಸದಸ್ಯರು ಕೂಡ ಹೌದು, ಅವರು ಆ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡ್ರು ಅನ್ನೋದು ಮಾತ್ರ ಅಲ್ಲ, ಇವತ್ತು ನಿನ್ನೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿರ್ತಕ್ಕಂಥ ಈ ಎಲ್ಲ ಅಕಾಡೆಮಿಗಳು ಮತ್ತು ಪ್ರಾಧಿಕಾರಿಗಳು ಬರುವಂಥ ಈ ಇಲಾಖೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಯಾಗಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು, ಇದು ಪಕ್ಷ ಸರ್ಕಾರ, ಹಾಗಾಗಿ ಪಕ್ಷ ಸರ್ಕಾರ ಇರೋದು ಪಕ್ಷದ ಕಚೇರಿಗೆ ಅವರು ಕರೆಯೋದ್ರಲ್ಲಿ ತಪ್ಪೇನಿದೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಅಂದರೆ ಈ ಇವತ್ತಿರುವಂಥ ಈ ಕಾಂಗ್ರೆಸ್ ಪಕ್ಷ ಒಂದು ಸಾಂಸ್ಕೃತಿಕವಾದಂಥ ಅಧಪತನಕ್ಕಿಳಿದೆ ಅನ್ನುವಂಥದ್ದು ಇದಕ್ಕೆ ಸಾಕ್ಷಿ ಅಂತ ನಾವು ಭಾವಿಸ್ಕೊಳ್ತಾ ಇದ್ದೀವಿ. ಒಂದು ಸಾಂಸ್ಕೃತಿಕ ಅಧಪತನವನ್ನು ಅವರು ಮುಟ್ತಾ ಇದ್ದಾರೆ ಅಂತ ನನಗೆ ಅನಿಸ್ತದೆ. ಈ ಎಲ್ಲ DK Shivakumar ಅವರಿಗೆ ಮತ್ತು ಈ ಶಿವರಾಜ್ ತಂಗಡಿಯವರಿಗೆ ಮತ್ತು ರಮೇಶ್ ಬಾಬು ಅವರಿಗೆ ಈ ವಿರೋಧ ಯಾವ ನೆಲೆಯ ಕಾರಣಕ್ಕಾಗ್ತದೆ? ಏನು ಇದನ್ನ ವಿರೋಧ ಪಕ್ಷಗಳು ಏನು ವಿರೋಧ ಮಾಡ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಸಾಹಿತಿಗಳ ವಿರೋಧ ಅಂತ ಇವರೇನಾದ್ರು ತಿಳ್ಕೊಂಡ್ರ? ಬರಹಗಾರ ವಿರೋಧವನ್ನು ಆ ನೆಲೆ ಒಳಗಡೆ ಇವ್ರು ತಿಳ್ಕೊಂಡ್ರ? ಇಷ್ಟೆಲ್ಲ ಆದಮೇಲೆ ಕೂಡ ನನಗೇನು ಅನ್ಸುತ್ತೆ, ಈ ವಿವಾದ ಆಗಿ 4-5 ದಿನ ಆಯ್ತಲ್ವ, ಇಷ್ಟೆಲ್ಲ ಆದಮೇಲೆ ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕಾಗಿತ್ತು. ಇದು ಸರಿಯಾದಲ್ಲ ಅಂತ ಅವರ ತನ್ನ ಸಚಿವ ಸಂಪುಟದ ಸದಸ್ಯರಿಗೆ ಹೇಳಬೇಕಾಗಿತ್ತು, ತಿಳಿ ಹೇಳಬೇಕಾಗಿತ್ತು. ಹಾಗೆ ತಿಳಿ ಹೇಳಿ ಅಂತ ಹೇಳಿ ನಾವು ಈ ಮುಖ್ಯಮಂತ್ರಿಗೆ ಒಂದು ಪತ್ರನೂ ಕೂಡ ನಾವೆಲ್ಲರೂ ಕೂಡ ಬರೆದಿದ್ದೀವಿ, ಒಂದು ಪತ್ರ ಬರೆದಿದ್ದೀವಿ ಅವ್ರಿಗೆ. ಬರೀ ನಾವು ಪತ್ರಿಕೆ ಹೇಳಿಕೆ ಸೀಮಿತ ಅಲ್ಲ, ಅವರಿಗೆ ಒಂದು ಪತ್ರ ಬರೆದು ನಮ್ಮ ಅಹವಾಲುಗಳನ್ನ ಇಟ್ಕೊಂಡಿದ್ದೀವಿ. ನಿಮ್ಮ ಏನು ಈ ಥರ ಸಂವಿಧಾನ ವಿರೋಧಿ ಅಂತ ನಡೆಗಳೇನಿದಾವಲ್ಲ, ನಿಮ್ಮ ಸಚಿವ ಸಂಪುಟದ ಸದಸ್ಯರು ಮಾಡ್ತಾ ಇದ್ದಾರಲ್ಲ, ಅದನ್ನು ತಿದ್ದುಪಡಿ ಮಾಡಿಕೊಂಡು ಅವ್ರಿಗೆ ಸರಿಯಾದಂಥ ಒಂದು ತಿಳುವಳಿಕೆ ಹೇಳ್ರಿ ಅನ್ನುವಂಥ ಒಂದು ಮನವಿ ಪತ್ರವನ್ನು ಕೂಡ ನಾವು ಕೊಟ್ಟಿದ್ದೀವಿ ಅವರಿಗೆ. ಆದರೆ ಮುಖ್ಯಮಂತ್ರಿಗಳು ಸಂವಿಧಾನದ ಬಗ್ಗೆ ಸರಿಯಾದಂಥ ಅರಿವು ಉಳ್ಳಂಥವ್ರು ಅಂತ ನಾವು ಏನು ಅಂದ್ಕೊಂಡಿದ್ದೀವಲ್ಲ, ಅವರು ಈ ತನಕ ಈ ಬಗ್ಗೆ ಮಾತಾಡದೇ ಇರೋದು ಏನಿದೆಯಲ್ಲ ಅದು ನಮ್ಗೆ ಅನುಮಾನ ಹುಟ್ಟಿಸ್ತದೆ. ಮತ್ತು ಕಾಂಗ್ರೆಸ್ ಪಕ್ಷ ಏನಿದೆಯಲ್ಲ ಅದು ನಿಧಾನವಾಗಿ ಸಂವಿಧಾನದ ಆಶಯಗಳನ್ನು ಕೈ ಬಿಡುತ್ತಾ ಒಂದು ಸರ್ವಾಧಿಕಾರತ್ವದ ಕಡೆ, ಒಂದು ಅಹಂಕಾರದ ನಡೆ ಕಡೆ ಹೋಗ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅದು ಆಗ್ತಾ ಇದೆ ಅಂತ ನಮಗನಿಸ್ತದೆ. ನಾವು 150 ಜನ ಈ ನಡೆಯನ್ನು ವಿರೋಧಿಸಿ ಒಂದು ಜಂಟಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದೀವಿ ಮತ್ತು ಈ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ನಾವು. ಇದ್ರ ಒಳಗಡೆ ಯಾರಾದರೂ ಎಡತಾಕಿದವರು ಯಾರು, ಅವ್ರ ಹಿಂದೆ ಎಡತಾಕಿದವರು ಯಾರು, ಅವ್ರ ಹಿಂದೆ ಹಿಂಬಾಲಕರಾಗಿದ್ದವರು ಯಾರು ಅನ್ನುವಂಥದ್ದನ್ನು ದಾಖಲೆ ಸಮೇತವಾಗಿ ಇವತ್ತನೇ ಅವ್ರನ್ನ ಅದನ್ನು ಪ್ರಕಟ ಮಾಡಬೇಕು ಅವರು. ರಮೇಶ್ ಬಾಬು ಅವರು ಯಾವ ಡೇಟಿಗೆ ಇವರು ಹಿಂಗೆ ಅಡ್ಡಾಡಿದರು, ಯಾವ ಡೇಟ್ಗೆ ಇವರು ಇಂಥ ಶಿಫಾರಸು ಪತ್ರಗಳನ್ನು ಇಟ್ಕೊಂಡು ಅಡ್ಡಾಡಿದರು ಅನ್ನುವಂಥದ್ದನ್ನು ಈ KPCC ಮಾಧ್ಯಮದ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬಾಬು ಕೂಡ ಆ ಕೆಲಸ ಮಾಡಬೇಕು. ಅದು ಮಾಡದೇ ಇದ್ದರೆ ತಕ್ಷಣವೇ ಅವರ ರಾಜಕೀಯ ಜೀವನದಿಂದ ನಿವೃತ್ತಿ ಆಗ್ತಕ್ಕಂಥ ಕೆಲಸನಾದರೂ ಮಾಡಬೇಕು. ಅಂದರೆ ಒಂದಿಷ್ಟಾದರೂ ಮರ್ಯಾದೆ ಉಳಿಸ್ತದೆ. ಮತ್ತು ಇದರಿಂದ ಈ ಕಾಂಗ್ರೆಸ್ ಪಕ್ಷ ಪಾಠ ಕಲಿಯೇ ಇದ್ದರೆ, ಇವರೆಲ್ಲರೂ ಕೂಡ ಪಾಠ ಕಲಿಯದೇ ಇದ್ದರೆ ಸಾಹಿತಿಗಳಿಗೆ, ಲೇಖಕರಿಗೆ ಏನೂ ಹಾನಿ ಇಲ್ಲ. ಹಾನಿ ಆಗ್ತಕ್ಕಂಥದ್ದು ಈ ಕಾಂಗ್ರೆಸ್ ಪಕ್ಷಕ್ಕೆ. ಭವಿಷ್ಯದೊಳಗಡೆ ಅದರ ಫಲವನ್ನು ಅದು ಉಣಬೇಕಾಗ್ತದೆ. ಆ ರೀತಿ ಒಳಗಡೆ ಇವರು ವರ್ತನೆ ಮಾಡ್ತಕ್ಕಂಥ ಏನಿದೆಯಲ್ಲ, ಏನೋ ನಾನು ನನ್ನ ತಲೆ ಗಟ್ಟಿದೆ ಅಂತೇಳಿ ಬಂಡೆಗೆ ಜಜ್ಕೊಳ್ಳೋದು ಏನಿದೆಯಲ್ಲ, ಜಜ್ಕೊಂಡ್ರೆ ಏನು ಪರಿಣಾಮ ಆಗ್ತದೆ, ಜನತೆ ವಿರೋಧವನ್ನು ಕಟ್ಕೊಂಡ್ರೆ ಏನು ಪರಿಣಾಮ ಆಗ್ತದೆ, ಈ ಪ್ರಜ್ಞಾವಂತರ ವಿರೋಧವನ್ನು ಕಟ್ಕೊಂಡ್ರೆ, ವಿರೋಧ ಕಟ್ಕೊಂಡ್ರೆ ಏನಾಗ್ತದೆ, ಅದನ್ನು ಖಂಡಿತವಾಗಿ ಈ ಕಾಂಗ್ರೆಸ್ ಪಕ್ಷ ಅದು ಉಣ್ಬೇಕಾಗ್ತದೆ.